ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಕೊನೆಗೂ ಕಳಚಿ ಬಿತ್ತು ಮುಖವಾಡ. ಯಾರು ದೂರುದಾರನಾಗಿದ್ದನೋ ಅವನೇ ಆರೋಪಿಯಾದ, ಜೈಲಿಗೆ ಹೋದ ಮಾಸ್ಕ್ ಮ್ಯಾನ್. ನೀವು ನಮ್ಮ ಮೂರ್ನಾಲ್ಕು ಸಂಚಿಕೆಗಳನ್ನು ಗಮನಿಸಿರ್ತೀರಿ, ಧರ್ಮಸ್ಥಳದ ಬಗ್ಗೆ ಮಾತನಾಡಿದ್ದನ್ನು. ಭಾಳಷ್ಟು ಜನ ವಿರೋಧಿಸಿದರು ಕೂಡ. ಸೌಜನ್ಯ ನಿಮ್ಮ ಅಕ್ಕಂಗಿ ಆಗಿದ್ರೆ ಏನು ಮಾಡ್ತಿದ್ದಿ ಅಂತೆಲ್ಲ ಪ್ರಶ್ನೆ ಕೇಳಿದ್ರು. ಅದು ಬೇರೆ ವಿಚಾರ, ಅದ್ರ ಬಗ್ಗೆ ಮಾತಾಡೋಣ. ಆದರೆ ವಿಷಯಕ್ಕೆ ಬರೋಣ. ಯಾವುದು ಪ್ರಸಕ್ತವಾಗಿದೆ, ಯಾವುದು ಸಕಾಲಿಕವಾಗಿದೆ, ಅದ್ರ ಬಗ್ಗೆ ಮೊದಲು ಮಾತಾಡ್ಬಿಡೋಣ. ನಮ್ಮ ಮೂರ್ನಾಲ್ಕು ಸಂಚಿಕೆಗಳನ್ನು ನಾನು ಮಾತನಾಡಿರುವಂಥ ವಿಷಯಗಳನ್ನು ಗಮನಿಸಿ, ಈಗ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಗಮನಿಸಿ, ಟಿವಿಯಲ್ಲಿ ಬರ್ತಾ ಇರುವಂಥ ಸುದ್ದಿಗಳನ್ನು ಗಮನಿಸಿ, ನಾನು ಅವತ್ತೇ ಹೇಳಿರುವಂಥ ವಿಚಾರಗಳು ಇವತ್ತು ಬಟಾ ಬಯಲಾಗಿದಾವೋ ಇಲ್ವೋ ನೋಡಿ ನೀವು. ಈ ಮಾಸ್ಕ್ ಮ್ಯಾನ್ ಯಾರು ಅನ್ನುವುದರಿಂದ ಹಿಡಿದು ಈ ಅಜ್ಜಿ ಸುಜಾತಾ ಭಟ್ನ ರಂಪಾಟದ ಕುರಿತು ಮತ್ತು ಇದರ ಷಡ್ಯಂತ್ರದ ಕುರಿತು ಸಂಪೂರ್ಣವಾದ ಮಾಹಿತಿ ಮತ್ತು ಅದರ ಕುರಿತಾದಂಥ ವಿಶ್ಲೇಷಣೆಯನ್ನು ನಮ್ಮ ಎಲ್ಲ ಸಂಚಿಕೆಗಳಲ್ಲಿ ಮಾಡಿದ್ದೀವಿ. ಈಗ ಅದನ್ನು ಮತ್ತೆ ನಾನು ಪುನರಪಿ ಹೇಳಿದರೆ ಅದು ಚರ್ವಿತ ಚರ್ವಣ ಆಗತ್ತೆ, ರಿವೈಂಡ್ ಮಾಡಿದ ಹಾಗೆ ಅನಿಸುತ್ತೆ. ವಿಷಯ ಅದಲ್ಲ ಇವತ್ತು ಮಾತಾಡ್ತಾ ಇರೋದು. ಈ ದೇಶದಲ್ಲಿ ಯಾವ ನರೇಟಿವ್ ಮೂಲಕ ಇಡೀ ಸರ್ಕಾರಿ ಯಂತ್ರ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇರೋದು. ಇವತ್ತು ಸುಜಾತಾ ಭಟ್ಟು ಸತ್ಯ ಹೇಳಿಬಿಟ್ಲು, AnanyaBhat ಅನ್ನುವಂಥ ಕ್ಯಾರೆಕ್ಟ್ರೇ ಇರಲಿಲ್ಲ, ಸುಳ್ಳು ಸುಳ್ಳೇ ಹೇಳಿದ್ಲು. ಅದಾದ ಮೇಲೆ ಈತ ಮಾಸ್ಕ್ ಮ್ಯಾನ್ ಅನ್ನೋನೇ ಸುಳ್ಳು, ಈತ ಫಿರ್ಯಾದುದಾರನಲ್ಲ, ಈತನೇ ಅಪರಾಧಿ ಆರೋಪಿ, ಈತನಿಗೆ ಹೇಳಿಸಿ ಒಂದು ಮೂರ್ನಾಲ್ಕು ಜನ ಈತನ ವಿರುದ್ಧ ಈತನನ್ನು ಕರ್ಕೊಂಡೋಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿಸಿದರು. ಅದಕ್ಕಾಗಿ ಒಬ್ಬ ಧೂರ್ತ ಹುಟ್ಟುಕೊಂಡ, ಅದಕ್ಕೆ ಅವ್ರಿಗೆ ಬಾಂಬ್ ಸೇರಿಕೊಂಡ, ಒಬ್ಬ ತಿಮರೋಡಿ ಅನ್ನುವಂಥ ರೌಡಿ ಶೀಟರ್ ಸೇರಿಕೊಂಡ. ಅದೆಲ್ಲ ಕಥೆಗಳು ತಮ್ಗೆ ಗೊತ್ತಿದೆ, ಎಲ್ಲ ಟಿವಿಯಲ್ಲಿ ನೋಡೇ ನೋಡ್ತೀರಿ. ನಾನು ಮಾತಾಡ್ತಾ ಇರೋದು ಅದಲ್ಲ. ನಾನು ಮಾತಾಡ್ತಾ ಇರೋದೇನೆಂದರೆ, ಈ ದೇಶದಲ್ಲಿ ಒಂದು ಕಡೆ ರಾಜಕೀಯ ಹಿತಾಸಕ್ತಿಗಳಿಗಾಗಿ ರಾಹುಲ್ ಗಾಂಧಿ ಥರದವರು ಮಾಡುವಂಥ ಟೂಲ್ ಕಿಟ್ಗಳು, ಒಂದು ಸಲ ಪೆಗಸಿಸ್ ಅಂತಾರೆ, ಮತ್ತೊಂದು ಸಲ ಅದಾನಿ ಅಂತಾರೆ, ಇನ್ನೊಂದು ಸಲ ಹಿಂಡನ್ಬರ್ಗ್ ರಿಸರ್ಚ್ ಅಂತಾರೆ, ಮತ್ತೊಂದು ಸಲ ರಫೈಲ್ ಅಂತಾರೆ. ಪ್ರತಿ ಬಾರಿ ಹೇಳಿದಾಗಲೂ ಇದನ್ನು ನಿಜ ಅಂತ ನಂಬುವಂಥ ಒಂದು ದೊಡ್ಡ ವರ್ಗ ಈ ದೇಶದಲ್ಲಿರುತ್ತೆ. ಮುಂದೆ ಅದು ಎಲ್ಲಿಗೆ ಹೋಗುತ್ತೆ ಅಂದರೆ ಕೋರ್ಟಿಗೆ ಹೋಗುತ್ತೆ. ಕೋರ್ಟು ಇದನ್ನು ಗಂಭೀರವಾಗಿ ಪರಿಗಣಿಸುತ್ತೆ, ಕೋರ್ಟು ಇದರ ಕುರಿತಾಗಿ ವಿಚಾರಣೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಅದಕ್ಕಾಗಿ ದೊಡ್ಡ ದೊಡ್ಡ ವಕೀಲರು ಕೋಟಿಗಟ್ಟಲೆ ಫೀಸ್ಗಳನ್ನು ತೆಗೆದುಕೊಂಡು, ಶುಲ್ಕ ತೆಗೆದುಕೊಂಡು ವಾದ ಮಂಡನೆ ಮಾಡ್ತಾರೆ. ನಾವು ಬೆಳಗಿನ ಸಂಜೆವರೆಗೂ ಅದರ ಬಗ್ಗೆ ನಡೆದಂಥ ವಾದ ಪ್ರತಿವಾದಗಳನ್ನು ಹೇಳ್ತೇವೆ. ಕೊನೆಗೊಂದು ದಿವಸ ಅದು ಟುಸ್ ಅಂತ ಆಗಿ ಹೋಗುತ್ತೆ. ಅಲ್ಲಿಯವರೆಗೂ ಆದಂಥ ಡ್ಯಾಮೇಜ್ ಇದೆಯಲ್ಲ, ಅದರ ಬೆಲೆಯನ್ನು ಯಾರು ತೆತ್ತುತ್ತಾರೆ? ಇವತ್ತು ಇದೇ GirishMattannavar, ಇದೇ ಧೂರ್ತ ಸಮೀರ, ಇದೇ ತಿಮ್ಮರೋಡಿ, ಇದೇ ಗ್ಯಾಂಗ್ ಏನಿದೆ, ಇದು ನಿರಂತರವಾಗಿ ದಶಕದಿಂದ ಪೋಷಿಸಿಕೊಂಡು ಒಂದು ಷಡ್ಯಂತ್ರವನ್ನು ಯಾವತ್ತೂ ಸಕಾಲಿಕವಾಗಿ ಇರುವ ಹಾಗೆ ನೋಡಿಕೊಂಡಿದೆ ಮತ್ತು ಒಂದು ಕ್ಷೇತ್ರದ ವಿರುದ್ಧ ನಿರಂತರವಾದಂಥ ಸುಳ್ಳುಗಳನ್ನು ಹರಿಬಿಡ್ತಾ ಇದೆ. ಅದಕ್ಕಾಗಿ ಹೊಸ ಹೊಸ ಕ್ಯಾರೆಕ್ಟರ್ಗಳನ್ನ ಸೃಷ್ಟಿ ಮಾಡ್ತಾ ಬರ್ತದೆ. ಈಗ ಅದು ಒಡೆದು ಚೂರು ಚೂರಾಗಿ ಹೋಗಿದೆ. ಚೂರು ಚೂರಾದ ಮೇಲೆ ಆಗಬೇಕಾದದ್ದೇನು ಅದು ಆಲೋಚನೆ ಮಾಡಬೇಕಾದಂಥದ್ದು. ಜೈಲಿಗೆ ಹಾಕ್ತೀರಿ, ಬೇಲ್ ತೊಗೊಂಡು ಹೊರಗೆ ಬರ್ತಾರೆ, ತಿಮರೋಡಿ ಇವತ್ತು ಒಳಗಿದ್ದಾನೆ, ನಾಳೆ ಹೊರಗಡೆ ಬರ್ತಾನೆ. ಈ ದೇಶದಲ್ಲಿ ಇಂದಿರಾ ಗಾಂಧಿ ಗುಂಡು ಹೊಡೆದಂಥ ಬಿಯಾನ್ ಸಿಂಗನ್ನೇ ಬಿಡುಗಡೆ ಮಾಡಿಸ್ಕೊಂಡ್ಬಂದರು ರಾಮ್ ಜೇಠ್ ಮಲಾನಿ. ಇದು ನಮ್ಮ ಕಾನೂನು ವ್ಯವಸ್ಥೆ. ಆದರೆ ಒಂದು ಧರ್ಮಕ್ಷೇತ್ರದ ಮೇಲೆ ಆದಂಥ ಅಪಚಾರ ಇದೆಯಲ್ಲ, ಅದಕ್ಕೆ ಅಂಟಿಸಿರುವಂಥ ಕಳಂಕ ಇದೆಯಲ್ಲ, ಅವರ ಕುಟುಂಬರಿಗೆ ಆದವರಿಗೆ ಆದಂಥ ನೋವು, ಹತಾಶೆ, ಅಸಹಾಯಕತೆ ಇದೆಯಲ್ಲ, ಇದರ ಬೆಲೆಯನ್ನು ತೆತ್ತವ್ರು ಯಾರು ಸ್ವಾಮಿ? ಒಬ್ಬ ಬರ್ತಾನೆ, ಮೈಕ್ ಹಿಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಧರ್ಮಸ್ಥಳದ ಕಾರ್ ಪಾರ್ಕಿಂಗ್ ಬಳಿ ಹೋಗ್ತಾನೆ. ನೋಡಿ, ಜನರೇ ಬರ್ತಾ ಇಲ್ಲ ಇಲ್ಲಿಗೆ, ಜನ ಬರೋದು ಬಿಟ್ಬಿಟ್ರು, ಜನರ ನಂಬಿಕೆ ಮಂಜುನಾಥ ಸ್ವಾಮಿ ಮೇಲೆ ಹೊರಟೋಯ್ತು, ಅಣ್ಣಪ್ಪ ಸ್ವಾಮಿ ಮೇಲೆ ಹೊರಟೋಯ್ತು ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಇಲ್ಲ ಧರ್ಮಸ್ಥಳ VirendraHeggade ಅವ್ರ ಹತ್ರ ಈಗ ಅಣ್ಣಪ್ಪ ಸ್ವಾಮಿ ಇಲ್ಲ, ಮಂಜುನಾಥ ಸ್ವಾಮಿ ಇಲ್ಲ, ನಮ್ಮನೆ ಹತ್ರ ಇದೆ, ಇಲ್ಲಿಗೆ ಬನ್ನಿ ಅಂತ. ಇನ್ನೊಬ್ಬ ಪ್ರಭೃತಿ ತಿಮ್ಮರೋಡಿ ಹೇಳ್ತಾನೆ, ಇಲ್ಲಿ ಬನ್ನಿ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇಲ್ಲಿ ಮಾಡಿದ್ದೀನಿ, ಇನ್ಮೇಲೆ ಇಲ್ಲಿ ಬನ್ನಿ ಅಂತ ಆತ ಹೇಳ್ತಾನೆ. ಇದೆಲ್ಲವೂ ಕೂಡ ಮೂರ್ತಿಭಂಜನ ಅಲ್ವಾ? ಇವೆಲ್ಲವೂ ಕೂಡ ಕಳಂಕವನ್ನು ಹೊರಿಸುವಂಥ ಟೂಲ್ ಕಿಟ್ಗಳಲ್ವಾ? ಇದರಲ್ಲಿ ಸರ್ಕಾರವೂ ಭಾಗಿಯಾಗ್ಬಿಡುತ್ತಲ್ಲ ಅನ್ನೋದು ನನ್ನ ಬೇಸರ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲಾ SP ಹೇಳಿದರು ಏನಂತ, ಯಾವ ವ್ಯಕ್ತಿ ಒಬ್ಬ ಫಿರ್ಯಾದುದಾರ ಬರ್ತಾನೆ ಇಂಥ ಈ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಕೊಲೆ ಸುಲಿಗೆ ಅದು ಆಗಿದೆ, ಇದಾಗಿದೆ, ಅತ್ಯಾಚಾರ ಆಗಿದೆ, ಎಲ್ಲ ಮುಚ್ಚಾಕಲಾಗಿದೆ ಅಂತೆಲ್ಲ ಹೇಳ್ದ. ಹೇಳಿದ ಕೂಡಲೇ ಮಾಡಬೇಕಾದ ಕೆಲಸ ಏನು? ಕೋರ್ಟ್ಗೆ ಹೋದರು, ಕೋರ್ಟಲ್ಲಿ ಸ್ಟೇಟ್ಮೆಂಟ್ ಆಯಿತು. ಸ್ಟೇಟ್ಮೆಂಟ್ ಆದ ಕೂಡಲೇ ಏನಂದ್ರು ಕೋರ್ಟು, ತನಿಖೆಯನ್ನು ಮಾಡಿ. ತನಿಖೆಯನ್ನು ಮಾಡಿ ಅಂದರೆ ಗುಂಡಿ ತೆಗಿ ಅಂತಲ್ಲ, ಈತ ಯಾರು ಅನ್ನುವುದನ್ನು ಮೊದಲು ಖಚಿತಪಡಿಸಿಕೊಳ್ಳಿ. ದೂರುದಾರ ಯಾರಿದ್ದಾನೆ, ಈತನ ಯಹಪರಗಳೇನು ನೋಡಿದ ಮೇಲೆ ತಾನೇ ನೀವು ಗುಂಡಿ ತೆಗೆಯೋದು. ಒಂದೊಂದು ಗುಂಡಿ ತೆಗೆದಾಗಲೂ ಅಲ್ ಜಜೀರಾ TV ತೋರಿಸತ್ತೆ, ಒಂದೊಂದು ಗುಂಡಿ ತೆಗೆದಾಗಲೂ BBC ಹೇಳುತ್ತೆ. ಒಂದು ಕೆಂಪು ರವಿಕೆ ಸಿಕ್ಕರೆ ಒಬ್ಬ ವಕೀಲ ಬಂದು ಹೇಳ್ತಾನೆ, ಇದಕ್ಕಿಂತ ಮಹತ್ವದ ಸಾಕ್ಷಿ ನಿಮ್ಮ ಹತ್ರ ಏನಿದೆ ಅಂತ ಒಬ್ಬ ವಕೀಲ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಇದಕ್ಕಿಂತ ಮಹತ್ವದ ದಾಖಲೆ ಇನ್ನೇನಿದೆ ಅಂತಾನೆ. ಇನ್ನೊಬ್ಬ ಅಂತಾನೆ, ಎರಡು ಮೂಳೆ ಸಿಕ್ಕ ತಕ್ಷಣ ಅದು ನಾಯಿದೋ ಮನುಷ್ಯಂದೋ ಅಂತ ಗೊತ್ತಿಲ್ಲ. ಆತ ಹೇಳ್ತಾನೆ, ಇದಕ್ಕಿಂತ ಒಳ್ಳೆಯ ಸಾಕ್ಷ್ಯ ಯಾವುದಾದ್ರೂ ಇದೆಯಾ ಅಂತ ಕೇಳ್ತಾನೆ. ಇದನ್ನು ಜಗತ್ತಿನ ಎಲ್ಲ ಚಾನಲ್ಗಳಲ್ಲಿ ಏಕಕಾಲದಲ್ಲಿ ಬಿತ್ತರಿಸಲಾಗತ್ತೆ. ಜೊತೆಗೆ ಒಂದು ಶ್ರೀ ಕ್ಷೇತ್ರಕ್ಕೆ ಎಷ್ಟು ಅವಮಾನ ಮಾಡಲಿಕ್ಕೆ ಸಾಧ್ಯವೋ ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಕಳಂಕ ಹೊರಿಸುವಂಥ ಕೆಲಸ ನಿರಂತರವಾಗಿ ನಡೀತಾ ಹೋಗುತ್ತೆ.
ನನ್ನ ಪ್ರಶ್ನೆ ಒಂದೇ, ಇದೇ ರೀತಿಯ ಪ್ರಕರಣ ಮಸೀದಿಯ ಮೇಲೆ ಆಗಿದ್ದರೆ ಇದೇ ರೀತಿಯದಾದಂಥ ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಇವರೆಲ್ಲರಿಗೂ ಸಾಧ್ಯ ಆಗ್ತಿತ್ತಾ? ಇಂಥ ಟೂಲ್ ಕಿಟ್ ಮಾಡಿದವರು ಜೀವಂತವಾಗಿ ಉಳಿತಿದ್ರ ಅನ್ನೋ ಪ್ರಶ್ನೆ. ಜೀವಂತವಾಗಿ ಉಳಿತಿದ್ರ ಹೇಳಿ ನೀವೇ. ಅವರು ಟೂಲ್ ಕಿಟ್ ಮಾಡೋದಲ್ಲ, ಟೂಲ್ ಕಿಟ್ ಮಾಡ್ಲಿಕ್ಕೆ ಭಯ ಬೀಳ್ತಾರೆ. ಯಾಕೆಂದ್ರೆ ಆ ಧರ್ಮದಲ್ಲಿರುವಂಥ ಅವರ ಶ್ರದ್ಧಾಳುಗಳು ಯಾರಿದಾರೋ, ಆ ಧರ್ಮವನ್ನು ನಂಬಿಕೊಂಡಂಥವ್ರು ಏನಿದಾರೋ ಅವರು ಎಷ್ಟು ಕಠೋರವಾಗಿರ್ತಾರೆ ಅಂದರೆ, ನೀನು ಏನು ಬೇಕಾದರೂ ಮಾತಾಡು, ನನ್ನ ಧರ್ಮದ ಬಗ್ಗೆ ಮಾತನಾಡಬೇಡ ಅನ್ನುವಂಥ ಒಂದು ಕಟ್ಟಾಜ್ಞೆಯನ್ನು ಎದುರಿಸ್ತಾರೆ. ಅಂಥ ಸಂದರ್ಭ ಬಂದಾಗ ಕಾನೂನನ್ನೇ ಕೈಗೆತ್ಕೋತಾರೆ. ನಮ್ಮಲ್ಲಿ 13 ಗುಂಡುಗಳಾಗುವವರೆಗೂ ನಾವು ತೆಗ್ಗಿ ಎಷ್ಟು ಅಡಿ ತೆಗೆದ್ರಿ ಅಂತ ಯೋಚನೆ ಮಾಡ್ತಾ ಕೂತೀವಿ. 6 ಅಡಿ ಆಯ್ತಾ, 7 ಅಡಿ ಆಯ್ತಾ ಅಂತ. 15 ಅಡಿ ತೆಗೆದ್ರೆ ಯಾಕೆ 15 ಅಡಿ ತೆಗೆದಿರಿ ಅಂತ ಯಾರು ಪ್ರಶ್ನೆ ಕೇಳೋದಿಲ್ಲ. 15 ಅಡಿ ತೆಗೆದಾಗ ಅಲ್ಲಿ ಗಿರೀಶ್ ಮಟ್ಟಣ್ಣವರಂಥ ಠುಸ್ ಬಾಂಬು ಅದು ಹೇಳತ್ತೆ, ಇಲ್ಲ ಅಲ್ಲಿ ಡೆಬ್ರೀಸ್ ಹಾಕಲಾಗಿತ್ತು, ಬರೀ 15 ಅಡಿ ತೆಗೆದ್ರೆ ಹಂಗೆ ಒಂದು 25-30 ಅಡಿ ತೆಗಿಬೇಕಾಗಿತ್ತು ಅಂತ ಹೇಳುತ್ತೆ. ಈ ಗುಂಡಿ ತೆಗೆಯೋ ಬದಲಿ 13 ಬಾವಿಯನ್ನು ತೆಗೆದಿದ್ರೆ ಅಲ್ಲಿ ಜನರಿಗೆ ಅನುಕೂಲ ಆದರೂ ಆಗಿರೋದು. ಸರ್ಕಾರಿ ಯಂತ್ರ, ಅರಣ್ಯ ಇಲಾಖೆ, ತಹಶೀಲ್ದಾರ್ ಆಫೀಸು, ಪೊಲೀಸ್ ಇಲಾಖೆ, ಮಾಧ್ಯಮದವರು ಎಷ್ಟು ಸಂಪನ್ಮೂಲಗಳ ವ್ಯರ್ಥ ದುರುಪಯೋಗ ಆಯಿತು ಅನ್ನೋದನ್ನು ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ. ಈ ದೇಶದ ಸಮಸ್ಯೆಗಳ ಬಗ್ಗೆ, ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಈ ರೀತಿ ನಿರಂತರವಾಗಿ ಚರ್ಚೆ ಆಗಿದ್ರೆ ನಂಗೆ ಖಂಡಿತ ಬೇಸರ ಆಗ್ತಿರ್ಲಿಲ್ಲ. ಯಾವುದೋ ಒಬ್ಬ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ, ಒಬ್ಬ ಅಲ್ಲಿ ಕಸಗುಡಿಸ್ಲಿಕ್ಕೆ ಬಂದಂಥ ವ್ಯಕ್ತಿ, ಮೂರು ಮೂರು ಮದುವೆ ಮಾಡಿಕೊಂಡಂಥ ಹಿನ್ನೆಲೆ ಇರುವಂಥ ವ್ಯಕ್ತಿ, ಊರಲ್ಲಿ ಸಾಲ ಮಾಡಿಕೊಂಡು ನಾಪತ್ತೆ ಆದಂಥ ವ್ಯಕ್ತಿ, ಎಲ್ಲೋ ತಮಿಳುನಾಡಿನಲ್ಲಿ ತಲೆಮರೆಸಿರುವಂಥ ವ್ಯಕ್ತಿಯನ್ನು ಕರ್ಕೊಂಬಂದು ನೀವು ಇಲ್ಲಿ ಆತನನ್ನು ದೂರುದಾರ ಅಂತ ಮಾಡಿ, ಆತನ ಮಾತನ್ನು ಕೇಳಿ SIT ರಚನೆ ಮಾಡಿ, SITಗೆ ಮುಖ್ಯಸ್ಥನನ್ನು ಎಡಚರ್ರಿ ಹೇಳಿದವ್ರನ್ನೇ ಕರ್ಕೊಂಬಂದು ಕೂಡಿಸಿ 1.5 ತಿಂಗಳು ಮಾಡಿರುವಂಥ ಆಟ ಏನಿದೆಯಲ್ಲ, ಇದನ್ನು ಈ ರಾಜ್ಯದ ಭಕ್ತರು ಕ್ಷಮಿಸಬೇಕಾ ಅನ್ನೋದು ನನ್ನ ಪ್ರಶ್ನೆ. ನಾವೆಲ್ಲ ಧರ್ಮಸ್ಥಳಕ್ಕೆ ಹೋಗೋರು, ನಾವೆಲ್ಲ ಅಣ್ಣಪ್ಪ ಸ್ವಾಮಿಗೆ ನಡ್ಕೊಳ್ಳೋ. ಅಣ್ಣಪ್ಪ ಸ್ವಾಮಿ ವಿಶೇಷತೆ ಏನಂದರೆ, ಒಂದು ಸಂದರ್ಭದಲ್ಲಿ ಮಂಜುನಾಥ ಸ್ವಾಮಿ ಬೇಕಾದ್ರೆ ಕ್ಷಮಿಸಿಬಿಡ್ತಾರೆ, ನನ್ನ ಮಕ್ಕಳು ಇವರು ಭಕ್ತರು ಅಂತೇಳಿ. ಅಣ್ಣಪ್ಪ ಸ್ವಾಮಿ ನ್ಯಾಯ ದೇವತೆ ಅಂತ ಹೆಸರಾದಂಥ ವ್ಯಕ್ತಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತಾರಲ್ಲ, ಆ ರೀತಿಯದಾದಂಥದ್ದು. ಈ ಮುಂಚೆ ಈ ದೇಶದಲ್ಲಿ ಕೋರ್ಟು ಕಚೇರಿ ಅಂತೆಲ್ಲ ಇರಲಿಲ್ಲ, ದೇವರನ್ನು ನಂಬಿಬಿಡೋರು. ಮೈಸೂರಿನವರಿದ್ದರೆ ಚಾಮುಂಡಿ ಬೆಟ್ಟಕ್ಕೆ ಬಂದು ಆಣೆ ಮಾಡು ಅಂತ ಹೇಳೋರು, ಅಥವಾ ಅಲ್ಲೆಲ್ಲೋ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ ಮುಂದೆ ಆಣೆ ಮಾಡು ಅಂತ ಹೇಳೋರು. ಮಂಜುನಾಥ ಸ್ವಾಮಿ ಹೆಸರು ಹೇಳಲಿಕ್ಕೆ ಜನ ಎದುರವರು. ಅಂಥ ಧರ್ಮಭೀರುಗಳಾದಂಥ ಜನರ ಒಂದು ಕ್ಷೇತ್ರದಲ್ಲಿ ನೀವು ಇದ್ದಕ್ಕಿದ್ದ ಹಾಗೆ ಒಂದು ಸುಳ್ಳನ್ನು ಹರಿಬಿಡ್ತಾ, ನಾನು ನಿಮ್ಗೆ ಹೇಳ್ತಾ ಇದ್ದಂಥ ವಿಚಾರ ಏನಂದರೆ, ಮುಂಚೆ ಕೋರ್ಟ್ಗಳಿರಲಿಲ್ಲ. ಕೋರ್ಟ್ಗಳಿದ್ದ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಈ ಸ್ಥಾನಗಳಿಗೆ ಹೋಗಿ ಜನ ತಮ್ಮ ತಮ್ಮ ನ್ಯಾಯಗಳನ್ನು ತೀರ್ಮಾನ ಮಾಡ್ಕೊಂಬರೋರು, ಅಷ್ಟು ನಂಬಿಕೆ ಇದ್ದಂಥ ಜನ. ಆ ಜಾಗದಲ್ಲಿ ಅನ್ಯಾಯ ನಡೀತಾ ಇದೆ, ಅಣ್ಣಪ್ಪ ಸ್ವಾಮಿ ಏನು ಮಾಡ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸಿಬಿಟ್ರೆ ಜನರ ನಂಬಿಕೆಗೆ ದ್ರೋಹ ಅಲ್ವಾ ಇದು? ಅದು ನನ್ನ ಮೂಲ ಪ್ರಶ್ನೆ. ಎರಡನೇದ್ದು, ಈಗೇನು ಎಲ್ಲರೂ ಇದ್ರ ಬಗ್ಗೆ ಏನು ಹರ್ಷೋದ್ಗಾರಗಳು, ಎಲ್ಲ ಕಡೆ ಸಂಭ್ರಮ ಎಲ್ಲ ಉಂಟಾಗ್ತಾ ಇದೆ, ಕೊನೆಗೂ ಸತ್ಯ ಹೊರಗೆ ಬಂದ್ಬಿಡ್ತೀವಿ, ಧರ್ಮಸ್ಥಳದಲ್ಲಿ ಈ ರೀತಿಯಾದಂಥ ಘಟನೆಗಳೇ ನಡೆದಿಲ್ಲ, ಹಾಗಾದರೆ 15 ದಿವಸದಿಂದ ನಡೆದಿದೆ ಅಂತ ನಿಮಗೆಲ್ಲ ಅನುಮಾನ ಇತ್ತಾ? ನಮ್ಮಲ್ಲಿ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ಸೌಜನ್ಯಗೆ ನ್ಯಾಯ ಕೊಡಿಸಿ. ಸೌಜನ್ಯಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು? ಆ ಪ್ರಶ್ನೆಯನ್ನು ಕೇಳಿದಾಗ, ಫೋನ್ ಮಾಡಿದಾಗ ಅದು ಅವ್ರ ಹತ್ರ ಉತ್ತರ ಇಲ್ಲ. ಇಲ್ಲ, ಸರ್ಕಾರ ಇದರಲ್ಲಿ ಶಾಮೀಲಾಗಿಬಿಟ್ಟಿದೆ, VirendraHeggade ಅವ್ರು ಹೇಳ್ದಾಗ ಕೇಳ್ತಾ ಇದೆ. VirendraHeggade ಹೇಳ್ದಾಗ ಕೇಳಿದ್ರೆ ಹಾಗಾದ್ರೆ ಸರ್ಕಾರನೇ ಇರಬೇಕಾಗಿಲ್ಲ ಅಲ್ವಾ? ಸರ್ಕಾರ SITನೂ ನೇಮಕ ಮಾಡಬೇಕಾಗಿಲ್ಲ, ಸರ್ಕಾರ ತನಿಖೆನೂ ಮಾಡಬೇಕಾಗಿಲ್ಲ, ಇದಕ್ಕಾಗಿ ಇದನ್ನು ಮಾಡಬೇಕಾಗಿಲ್ಲ, CBIನೂ ಬರಬೇಕಾಗಿರಲ್ಲ, ಇಲ್ಲಿ ಪೊಲೀಸ್ ಇಲಾಖೆನೂ ತನಿಖೆ ಮಾಡಬೇಕಾಗಿಲ್ಲ, ಏನೂ ಮಾಡ್ತಾನೆ ಇರಲಿಲ್ಲ ಅಲ್ವಾ? ಎಲ್ಲ VirendraHeggade ಹೇಳಿದಾಗ ಇಡೀ ರಾಜ್ಯ ನಡೆದ್ಬಿಡೋದು. ಅವರು ಕೂಡ ಕಾನೂನುಬದ್ಧವಾಗಿ ತಾನೇ ಜೀವನ ಮಾಡ್ತಾ ಇರಬೇಕು, ಅವರು ಟ್ಯಾಕ್ಸ್ ಕಟ್ಟಬೇಕು, ಅವರು ಈ ದೇಶದ ಕಾನೂನು, ಈ ನೆಲದ ಕಾನೂನನ್ನು ಒಪ್ಕೋಬೇಕು, ಅವರು ಈ ದೇಶದ ನಾಗರಿಕರಲ್ಲಿ ನಾಗರಿಕರಷ್ಟೇ ಅಂದ್ಬಿಟ್ಟು ಅವ್ರಿಗೇನು ಇರೋದಿಲ್ಲಲ್ಲ. ಇಲ್ಲ, ಅವರು ಇಲ್ಲಿ ಪೊಲೀಸ್ ಸ್ಟೇಷನ್ ಆಗಲಾರ್ದಂಗೆ ಮಾಡಿದರು, ಇಲ್ಲಿ ಮಂಡಳ ಪಂಚಾಯತಿ ಆಗಲಾರ್ದಂಗೆ ಮಾಡಿದರು. ಅಲ್ಲ ಸ್ವಾಮಿ, ಅವರೇ ಅಪ್ಲಿಕೇಶನ್ ಕೊಟ್ಟು ಮಂಡಳ ಪಂಚಾಯತಿ ಸಾಲಲ್ಲ, ಪೊಲೀಸ್ ಸ್ಟೇಷನ್ ಸಾಲಲ್ಲ, ಯಾತ್ರಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ದೊಡ್ಡ ಪ್ರಮಾಣದಲ್ಲಿ ವ್ಯವಸ್ಥೆ ಮಾಡಿ ಎಲ್ಲವನ್ನೂ ಶ್ರೀ ಕ್ಷೇತ್ರ ಮಾಡಲಿಕ್ಕಾಗೋದಿಲ್ಲ, ಸರ್ಕಾರಿ ವ್ಯವಸ್ಥೆ ಬೇಕು ಅಂತ ಪದೇ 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 ಸರ್ಕಾರದ ಮೇಲೆ ಒತ್ತಡವನ್ನು ತಂದಿದ್ದಾರೆ. ಎಷ್ಟು ಜನರಿಗೆ ಗೊತ್ತಿದೆ? ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಬೆನ್ನ ಮೇಲೆ ಆ ಯುವತಿ ಗೀರಿರುವಂಥ ದಾಖಲೆಗಳಿದ್ದಾವೆ. ಈತನ ಕೂದಲನ್ನು ಟೆಸ್ಟ್ ಮಾಡಿದ ಸಂದರ್ಭದಲ್ಲಿ ರುಜುವಾತಾಗಿದೆ. ಆತನ ಮರ್ಮಾಂಗದ ಮೇಲೆ ಗಾಯ ಆಗಿದೆ. ಬೆನಿಫಿಟ್ ಆಫ್ ಡೌಟಲ್ಲಿ ಹೊರಗೆ ಬಂದಂಥ ಮನುಷ್ಯ, ಮಂಪರ್ ಪರೀಕ್ಷೆಗೆ ಒಪ್ಕೊಳ್ಳದೆ ಇರುವಂಥ ಮನುಷ್ಯ, ಇದೇ ಮಹೇಶ್ ತಿಮ್ಮರೋಡಿ ಅವ್ರ ಗ್ಯಾಂಗ್ನವರು ಆತನನ್ನು ಬಿಡುಗಡೆ ಮಾಡಿಸಿ ಕರ್ಕೊಂಬಂದಿರುವಂಥ ದಾಖಲಾತಿಗಳಿದ್ದಾವೆ. ಇದೇ ಅವರ ತಾಯಿ ಸೌಜನ್ಯ ಅವರ ತಾಯಿ ಮುಂಚೆ ಶ್ರೀ ಕ್ಷೇತ್ರದವ್ರು ನಮ್ಗೆ ಸಹಾಯ ಮಾಡಿದರೆ ಯಾರು ಸಹಾಯ ಬೇಕಾಗಿಲ್ಲ ಅಂತ ಒಂದು ವರ್ಷ ಆದವರು ಆಮೇಲೆ ತಿರುಗಿ ಬರ್ತಾರೆ. ಇದಕ್ಕಿದ್ದಾಗ ಗುಡಿಸಲ್ನಂಗಿದ್ದಂಥ ಮನೆ 3 ಅಂತಸ್ತಿನ ಮನೆ ಆಗತ್ತೆ. ಏನೂ ಇರಲಾರ್ದ ತಿಮ್ಮರೋಡಿ ದೊಡ್ಡ ಬಂಗ್ಲೆಯನ್ನು ಕಟ್ಕೋತಾನೆ. 16,000 ಸ್ಕ್ವೇರ್ ಫೀಟ್ನಲ್ಲಿ ಆತನ ಆಸ್ತಿ ಕಾಣಿಸ್ಕೋತದೆ. ಎಲ್ಲ ಹೇಗಾದ್ವಿ ಇವೆಲ್ಲ? ಇದನ್ನು ಪ್ರಶ್ನೆ ಕೇಳಬೇಕಲ್ವಾ? ಅಮಾಯಕತೆ ಯಾವುದಕ್ಕೆ? ನೋಡಿ, ಯಾವಾಗಲೂ ಒಂದು ಮಾತು ಹೇಳ್ತೇನೆ ನಾನು, ಏನಂತಂತಂದರೆ ದಡ್ಡತನ ಬೇರೆ, ಮೂರ್ಖತನ ಬೇರೆ ಅಂತೆ. ದಡ್ಡರಾದ್ರೆ ಕ್ಷಮಿಸ್ಬಿಡೋಣ, ಪಾಪ ಅವ್ನಿಗೆ ಅರ್ಥ ಆಗಲ್ಲ, ಎಲ್ಲರೂ ಜಾಣರಾಗಿರ್ಬೇಕು ಅಂತ ಏನಿಲ್ಲ. ಅಜ್ಞಾನಿ ಸುಜ್ಞಾನಿ ಅಂತ ಎರಡು ಇರ್ತವೆ. ಮೂರ್ಖರಿಗೆ ಏನು ಮಾಡೋಣ? ಟೋಪಿ ಹಾಕ್ತಾ ಇದ್ದಾರೆ ಅಂತ ಗೊತ್ತಿದ್ರು 12 ವರ್ಷಗಳ ಕಾಲ ಟೋಪಿ ಹಾಕ್ಸ್ಕೋತಾರೆ ಜನ ಅಂದರೆ ಹೋರಾಟ ಅಂತ ಅದು ಕರೀತಾರೆ, ಅಂದರೆ ಷಡ್ಯಂತ್ರಕ್ಕೂ ಹೋರಾಟ ಅಂತ ಕರೀತಾರೆ. ಅಂದರೆ ಜಗತ್ತಿನಲ್ಲಿ ಇಂಥ ಇನ್ನೊಂದು ಘಟನೆ ನಡೆದಿರುವುದನ್ನು ನನಗೆ ಎಲ್ಲಾದರೂ ಹೇಳ್ಬಿಡಿ ನೀವು. ಜಗತ್ತಿನಲ್ಲಿ, ದೇಶದಲ್ಲಿ ಬಿಟ್ಬಿಡಿ, ಭಾರತ ದೇಶ ಬಿಟ್ಬಿಡಿ, ಜಗತ್ತಿನ ಯಾವ ಮೂಲೆಯಲ್ಲಾದರೂ ಈ ರೀತಿಯಾದಂಥ ಸುಳ್ಳನ್ನು ಪ್ಲಾಂಟ್ ಮಾಡಿ ಅದನ್ನು ನಿರಂತರವಾಗಿ ಒಂದು ದಶಕ ಪೋಷಿಸಿ ಒಂದು ಕುಟುಂಬ, ಒಂದು ಕ್ಷೇತ್ರ, ಒಂದು ಊರು ಇದನ್ನು ಟಾರ್ಗೆಟ್ ಮಾಡಿ ನಿರಂತರವಾಗಿ ಅವ್ರ ಮೇಲೆ ಅವಹೇಳನ ಮಾಡಿ, ಅವ್ರ ಮೇಲೆ ಕೇಸ್ಗಳನ್ನು ಹಾಕಿ ಅವ್ರಿಗೆ ಹಣ್ಣುಗಾಯಿ ನೀರ್ಗಾಯಿ ಮಾಡಿದರೂ ಕೂಡ ಪ್ರಕರಣವೇ ಮುಗಿಯಲಾರ್ದ ಹಾಗೆ ಇನ್ನೂ ಕೂಡ ಅವ್ರನ್ನ ಆರೋಪಿ ಅನ್ನುವಂಥ ಸ್ಥಾನದಲ್ಲಿ, ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂಥ ಇನ್ನೊಂದು ಎಲ್ಲಿಯಾದರೂ ಘಟನೆ ಇದ್ದರೆ ದಯವಿಟ್ಟು ನನಗೆ ತೋರಿಸ್ಕೊಟ್ಬಿಡಿ. ಎಲ್ಲಿಯೂ ಸಿಗಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಯಾರ್ಯಾರು ಇದರ ವಿರುದ್ಧ ಪರವಾಗಿ ಧ್ವನಿಯನ್ನೆತ್ತಿದ್ರೋ ಅವರಿಗೆಲ್ಲ ನೀವು ಕರಿತೀರಿ, ದುಡ್ಡು ಇಸ್ಕೊಂಡಿದ್ದಾರೆ, ವಿಡಿಯೋ ಮಾಡ್ಲಿಕ್ಕೆ ದುಡ್ಡು ತೊಗೊಂಡಿದ್ದಾರೆ, ಪೋಸ್ಟ್ಗಳನ್ನ ಹಾಕ್ಲಿಕ್ಕೆ ದುಡ್ಡು ತೊಗೊಂಡು. ಅಲ್ಲ ರೀ, ಆ JitendraKendeshwar ಅಂತೇಳಿ ಮಂಗಳೂರಲ್ಲಿ ಪತ್ರಕರ್ತ ಯುವಕ, ಸಣ್ಣ ಸಣ್ಣ ಮಕ್ಕಳು, ಎರಡು ಮಕ್ಕಳವರು, ಒಂದು ಹೆಣ್ಣು ಒಂದು ಗಂಡು. ಆತ ಬಾಡಿಗೆ ಮನೇಲಿ ಜೀವನ ಮಾಡ್ತಾರೆ ರೀ. ಅವರು ನಿರಂತರವಾಗಿ ಇದೇ ಸೌಜನ್ಯ ಕೇಸಿನ ಬಗ್ಗೆ ಮೊಟ್ಟ ಮೊದಲು ಧ್ವನಿಯನ್ನೆತ್ತಿದ ವ್ಯಕ್ತಿ. ಸರಿಯಾಗಿ ಇದರ ತನಿಖೆ ಆಗಬೇಕು, ಇದು ಅಡ್ಡದಾರಿ ಹಿಡಿಬಾರ್ದು ಅಂತ ಹೋರಾಟ ಮಾಡಿದ ಮೊಟ್ಟ ಮೊದಲ ವ್ಯಕ್ತಿ. ಯಾರಾದರೂ ಅವ್ರಿಗೆ ರಕ್ಷಣೆ ಕೊಟ್ಟಿದ್ದೀರಾ? ಯಾರಾದರೂ ಅವ್ರು ಸಹಾಯ ಮಾಡಿದಿರಾ? ಒಂದು ಸ್ವಂತ ಮನೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಮನುಷ್ಯ. ಅಂಥವ್ರ ಬಗ್ಗೆ ಯಾರಿಗೂ ಕಳಕಳಿಲ್ಲ. ನಾಳೆ ಆ ವ್ಯಕ್ತಿ ಬೀದಿಗೆ ಬಂದರೆ ಆತನ ಮೇಲೆ ಏನಾದ್ರು ಪ್ರಾಣಕ್ಕೆ ಸಂಚಕಾರ ತಂದರೆ ಆತನನ್ನು ನೋಡ್ಕೊಳ್ಳಿಕ್ಕೆ ಯಾರಿಲ್ಲ. ಹೆಂಡತಿ ಮಕ್ಕಳು ಭಯದಲ್ಲಿ ನರಳಬೇಕು. ಅವರು ಶಾಲೆಗೆ ಮಕ್ಕಳು ಕಳಿಸ್ಬೇಕಾದ್ರೆ ಆಲೋಚನೆ ಮಾಡಬೇಕು. ಇನ್ನು VasanthGiliyar ಅಂತ ಯುವಕ ಇದ್ದಾನ್ರಿ, ಆ ಹುಡುಗ ಬೀದಿಗಿಳಿದು ಹೋರಾಟ ಮಾಡ್ತಾನೆ. ಏನಿದೆ ಹೇಳಿ ಆತನಿಗೆ ಹಿನ್ನೆಲೆ? ಪಾಪ ರಸ್ತೆಯಲ್ಲಿ ಹೋಗುವಾಗ ಯಾವನವನು ಹೊಡೆದಾಕ್ಬಿಡ್ಬೋದು. ಸೌತ್ ಕೆನರಾದಲ್ಲಿ ಏನು ನಡೆಯುತ್ತೆ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಕಡೆ SDPI ಶಕ್ತಿಗಳಿದ್ದಾವೆ, ಮತ್ತೊಂದು ಕಡೆ PFI ಇದೆ, ಸಿಮಿ ಸಂಘಟನೆ, ಆಫ್ ಶೂಟ್ ಸಂಘಟನೆಗಳಿದ್ದಾವೆ, ಮತಾಂಧರ ಬೇಕಾದಷ್ಟು ಜನ ಇದ್ದಾರೆ. ಆಗಿರುವಂಥ ಘಟನೆ ಪ್ರವೀಣ್ ನೆಟ್ಟಾರು ಇಂದ ಹಿಡಿದು ಬೇಕಾದಷ್ಟು ಘಟನೆಗಳನ್ನು ನೋಡಿದ್ದೀವಿ. ಈ ಯುವಕ ಲೈವ್ ಬಂದು ಬಂದು ಇಂಥ ಜಾಗದಿಂದ ಮಾತಾಡ್ತಾ ಇದ್ದೀನಿ, ಇಂಥಲ್ಲಿದ್ದೀನಿ ಅಂತ ಹೇಳ್ತಾ ಗ್ರೌಂಡ್ ಜೀರೋದಲ್ಲಿ ನಿಂತು ಕೆಲಸ ಮಾಡ್ತಾನೆ. ಒಬ್ಬ ಪತ್ರಕರ್ತ, ಫ್ರೀಲಾನ್ಸ್ ಪತ್ರಕರ್ತ, ಅವ್ನಿಗೆ ಏನು ಸಿಗತ್ತೆ ಹೇಳಿ? 1 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರೆ ನೀವು ಆ ಕೆಲಸ ಮಾಡ್ತೀರನ್ರಿ? 1 ಕೋಟಿ ರೂಪಾಯಿ ಕೊಡಿಸ್ತೀನಿ, ನೀವು ಮಾಡ್ತೀರಾ? ಪ್ರಾಣಕ್ಕೆ ಸಂಚಕಾರ ಬರುವಂಥ ಕೆಲಸ ಮಾಡ್ತೀರಾ? ಯಾವನೂ ಮಾಡೋದಿಲ್ಲ. ಆ ಯುವಕ ಹಗಲು ರಾತ್ರಿ ಅನ್ಲಾರ್ದೆ ಇಡೀ ದಿವಸ ಚಾನಲ್ಗೆ ಹೋಗಲಿತ್ತಾನೆ, ಮತ್ತೊಂದು ಕಡೆ ಹೋಗ್ತಾನೆ, ಲೈವ್ ಮಾಡ್ತಾನೆ, ಯಾರೀ ತಿಮ್ಮರೋಡಿ ಅಂತ ಹುಡುಕ್ತಾನೆ, ಯಾವನ್ರಿ ಅವನು ಬಾಂಬ್ ಮುಟ್ಟಣ್ಣ ಮಟ್ಟಣ್ಣ ಅಂತಾನೆ, ಅವನು ಹುಳುಕುಗಳೆಲ್ಲಿದ್ದಾವೆ ತೆಗಿತಾನೆ. ಇವ್ರಿಗೆಲ್ಲ ಏನು ರಕ್ಷಣೆ ಇದೆ? ಸರ್ಕಾರ ರಕ್ಷಣೆ ಕೊಡುತ್ತಾ? ಬೇರೆ ಯಾರು ರಕ್ಷಣೆ? ಸಮಾಜ ರಕ್ಷಣೆ ಕೊಡುತ್ತಾ? ಪೊಲೀಸ್ ರಕ್ಷಣೆ ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ ನಂಗೆ ಹೇಳಿ. ಇನ್ನು ಕಿರಿಕೀರ್ತಿ ಸಿಡಿಲ ಮರಿಯಂತೆ ನಿರಂತರವಾಗಿ ಹೋರಾಟಕ್ಕೆ ತನ್ನನ್ನು ತಾನು ಗುರುತಿಸಿಕೊಂಡಂಥ ಯುವಕ, ಈತನ ವಿರುದ್ಧ ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ದಾಳಿ ಮಾಡುವಂಥ ದೊಡ್ಡದಾದಂಥ ಪಿತೂರಿ ನಡೆಯಿತು. ಧೃತಿಗೆಡಲಿಲ್ಲ. ಇದೊಂದು ಟೂಲ್ ಕಿಟ್ ಇದೆ ಈ ಲೆಫ್ಟಿಸ್ಟ್ಗಳದ್ದೇನು ಅಂದರೆ, ಯಾವಾಗ ಸೈದ್ಧಾಂತಿಕವಾಗಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ವೋ ಆವಾಗ ವೈಯಕ್ತಿಕ ದಾಳಿ ಶುರು ಮಾಡಿಬಿಡ್ತಾರೆ. ಇಲ್ಲದೆ ಹೋದರೆ ಪುರಾವೆಯೇ ಇರಲಾರ್ದಂಥ ಯಾವುದಾದ್ರೂ ಒಂದು ಘಟನೆಯನ್ನು ಹೇಳಿ ಅದನ್ನು ಅಲ್ಲಿ ತಳಕು ಹಾಕುವಂಥ ಪ್ರಯತ್ನ ಮಾಡ್ತಾರೆ. ಕಿರಿಕೀರ್ತಿ ಕಂಡ ಕಂಡ ಚಾನಲ್ನಲ್ಲಿ ಕರೆದಲ್ಲೆಲ್ಲ ಹೋಗಿ ಚರ್ಚೆಗೆ ಬರ್ತಾರೆ. ಆ ಕಡೆಯಿಂದ ಎಡಚಾರು ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಈ ಮಹೇಶ್ ತಿಮರೋಡಿ ಆಗಿರ್ಬೋದು, ಇವ್ರು ಯಾರು ಕೂಡ ಹತ್ತಿರ ಸುಳಿಯೋದಿಲ್ಲ. ಆ ಸಾಬಿ ಸಮೀರ ಅಂತೂ ಬಿಟ್ಬಿಡಿ, ಆತ ಎಲ್ಲೋ ನಿಂತು ವಿಡಿಯೋ ಮಾಡೋದು, ಛತ್ರಿ ಹಿಡ್ಕೊಂಡು ಓಡಾಡೋದನ್ನು ಬಿಟ್ಟರೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಿಬಿಟ್ಟ ಧರ್ಮಸ್ಥಳದಲ್ಲಿ. ಅದಾದ ಮೇಲೆ ಉತ್ತರದಾಯಿತ್ವವನ್ನೇ ವಹಿಸ್ಕೊಳ್ಳಿಲ್ಲ.
ಬಳ್ಳಾರಿ ಕಡೆ ಇದ್ದಂಥ ಮನೆ ಬಾಗಿಲು ಕೀಲಿ, ಬೆಂಗಳೂರು ಮನೆ ಕೀಲಿ, ಪೊಲೀಸರು ಎಲ್ಲಿ ಅಲಿದ್ರು ಸಿಗಲಾರ್ದಂಥ ಜಾಗಕ್ಕೆ ಹೋಗಿ ಅವಿತು ಕೂತ್ಕೊಂಡ. ಆದರೆ ಮಾಡಿರೋ ಕೆಲಸ ಎಂಥ ಘನಂದಾರಿ ಕೆಲಸ ಅಂದರೆ ಹಿಂದೂ ಧರ್ಮದ ವಿರುದ್ಧ ಬೆಂಕಿ ಹಚ್ಚೋ ಕೆಲಸ. ಕಿರಿಕೀರ್ತಿ ಅಂತವ್ರು ಇದರ ವಿರುದ್ಧ ಸಿಡಿದೆ ಎದ್ದು ನಿಂತರು. ಕಿರಿಕೀರ್ತಿ ಸ್ವಭಾವವೇ ಹಾಗೆ. ಆ ಮನುಷ್ಯ ಬೆನ್ನು ಹತ್ತಿದರೆ, ಯಾವುದಾದ್ರೂ ಒಂದು ವಿಚಾರಕ್ಕೆ ಬೆನ್ನು ಹತ್ತಿದರೆ ಅದಕ್ಕೆ ತಾರ್ಕಿಕ ಅಂತ್ಯ ಸಿಗುವವರೆಗೂ ಹೋರಾಟ ಮಾಡ್ತಾರೆ. ಅವರನ್ನು ಮಾನಸಿಕವಾಗಿ ಕುಗ್ಗಿಸುವ, ನೈತಿಕವಾಗಿ ಅವ್ರನ್ನ ಆದಷ್ಟು ಅಧಪತನಕ್ಕೆ ಕರ್ಕೊಂಡು ಹೋಗುವಂಥ, ಅವ್ರಿಗೆ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡುವಂಥ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡುವಂಥ ಪ್ರಯತ್ನ ನಡೀತದೆ. ಆದರೂ ಕೂಡ ಅವ್ರು ಯಾರೂ ಬಗ್ಗೋದಿಲ್ಲ. ಈ VasanthGiliyar ಇರ್ಬೋದು, JitendraKendeshwar ಇರ್ಬೋದು, ಕಿರ್ಕೀರ್ತಿ ಇರ್ಬೋದು, ಇವರೆಲ್ಲ ಕೇವಲ ಮಾಧ್ಯಮದ ಮೂಲಕ ಹೋರಾಟ ಮಾಡೋದಷ್ಟೇ ಅಲ್ಲ, ಸಂದರ್ಭ ಬಂದಾಗ ವೇದಿಕೆಗೆ ಬಂದು ಮಾತನಾಡಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಸಾಬೀತುಪಡಿಸಿದಂಥ ಜನ, ಸವಾಲು ಹಾಕಿದಂಥ ಜನ, ಬಂದು ಉತ್ತರ ಕೊಡಿ, ನೀವು ಯಾರಾದರೂ ಇದ್ದರೆ ಬನ್ನಿ ನಮ್ಮ ಪ್ರಶ್ನೆ ಉತ್ತರ ಹೇಳಿ ಅಂತ ಸಿಡಿದೆದ್ದು ನಿಂತಹ ಜನ. ಅದೇ ದೂರುದಾರನಿಗೆ ಮಾಸ್ಕ್ ಹಾಕ್ತೀರಿ, ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ 2018 ಅಂತೀರಿ, ಆತನ ಕೈ ತೊಳ್ಕೊಳ್ಳಿಕ್ಕೆ ನೀರು ಹಾಕ್ತಾರೆ, ತಟ್ಟೆಯನ್ನು ಕೈಯಲ್ಲಿ ಕೊಡ್ತಾರೆ, ತುತ್ತು ಮಾಡಿ ಊಟ ಮಾಡಿಸ್ತಾರೆ, ಆತನಿಗೆ ಐಷಾರಾಮಿ ಜೀವನ ಕೊಡ್ತಾರೆ. ಇವರು ಸತ್ಯಕ್ಕಾಗಿ ದುಡಿಯುವಂಥ ಜನರಿಗೆ ಏನು ಸಿಕ್ಕಿದೆ ಹೇಳಿ? ಈಗ ಎರಡು ಯೂಟ್ಯೂಬರ್ಗಳು ರಾತ್ರೋರಾತ್ರಿ ಭೇದಿಸ್ತಾರೆ ವಿಷಯ. ಈ AnanyaBhat ಅನ್ನೋದೇ ಸುಳ್ಳು ಅಂತೇಳಿ ಒಬ್ಬ SrikanthKote ಅಂತ, ಇನ್ನೊಬ್ಬಳು BhavanaRGowda ಅಂತ. ನಂಗೆ ಭಾಳ ಖುಷಿ ಆಯಿತು. ಒಂದು ಯೂಟ್ಯೂಬ್ ಚಾನಲ್ನವ್ರಿ, ಯಾವ ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೆ ಮಾಡ್ಲಿಕ್ಕೆ ಸಾಧ್ಯವೇ ಆಗಲಿಲ್ಲ ಅಂಥ ಕೆಲಸವನ್ನು ಇವರಿಬ್ಬರು ಮಾಡಿದರು. ರಾತ್ರೋರಾತ್ರಿ ಮಾಡಿದ ಕಾರ್ಯಾಚರಣೆ, ಯಾರಿಗೂ ಬಾಯಿ ಬಿಟ್ಟಿರಲಿಲ್ಲ. ಘಾಟಿ ಮುದುಕಿ, ಅಂಥ ಮುದುಕಿ ಅಂದರೆ ಇಂಥವ್ರನ್ನ ಇಲ್ಲಿವರೆಗೂ ನೋಡೇ ಇಲ್ಲ. SujatgaBhat ಥರದ ಪಾತ್ರಗಳು ನೀವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಮಾತನಾಡಿದ ಮಾತನ್ನು ಇನ್ನೂ 10 ಸೆಕೆಂಡಲ್ಲಿ ಮಾತಾಡಲ್ಲ ಅವರು. ಇದ್ದಕ್ಕಿದ್ದ ಹಾಗೆ ವಿಷಯಾಂತರ ಮಾಡಿಬಿಡ್ತಾರೆ, ಎಲ್ಲಿಗೋ ಹೋಗ್ಬಿಡ್ತಾರೆ. ಒಂದ್ಸಲ ಬೆಂಗಳೂರು ಅಂತಾರೆ, ಇನ್ನೊಂದ್ಸಲ ಕಲ್ಕತ್ತಾ ಅಂತಾಳೆ, ಇನ್ನೊಂದ್ಸಲ ಇದ್ದಕ್ಕಿದ್ದಾಗ ಉಡುಪಿ ಅಂತಾಳೆ, ಬ್ರಹ್ಮಾವರ ಅಂತಾಳೆ. ಒಂದಕ್ಕೊಂದು ಸಂಬಂಧವೇ ಇರಲಾರದ ವಿಚಾರ. ನಮ್ಮ ಅಜ್ಜನ ಆಸ್ತಿ ಅಂತಾಳೆ, ಮೊಮ್ಮಗಳ ಸಹಿ ಬೇಕಲ್ವಾ ಅಂತಾಳೆ, ಆಸ್ತಿಯನ್ನು ಹಿಂದೂಗಳ ಆಸ್ತಿ ಜೈನರಿಗೆ ಯಾಕೆ ಕೊಟ್ಟಿದ್ದೀರಿ ಅಂತ ಕೇಳ್ತಾಳೆ. ಅಲ್ರಿ, ಜೈನರು ಅಂತ ಏನಾದರೂ VirendraHeggade ಇದ್ದರೆ ಈ ರಾಜ್ಯದ 12,000 ಹಿಂದೂ ದೇವಸ್ಥಾನಗಳನ್ನು ಅವರು ಯಾವತ್ತಾದರೂ ಅದರ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇತ್ತಾ? ಜೈನ ಧರ್ಮ ಹಿಂದೂ ಧರ್ಮದ ಭಾಗ ಅಲ್ವಾ? ಜೈನರು ಹಿಂದೂಗಳ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡೋದಿಲ್ವಾ? ಜೈನರು ದೀಪಾವಳಿ ಹಬ್ಬ ಆಚರಿಸೋದಿಲ್ವಾ? ಗಣೇಶ ಚೌತಿ ಆಚರಿಸೋದಿಲ್ವಾ? ನಮ್ಮ ಎಲ್ಲ ಹಿಂದೂ ಸಂಪ್ರದಾಯಗಳನ್ನು ಪಾಲಿಸೋದಿಲ್ವಾ? ಅದೊಂದು ಸಿದ್ಧಾಂತ, ಸಿದ್ಧಾಂತಕ್ಕೋಸ್ಕರ ಜೈನ ಧರ್ಮದಲ್ಲಿರ್ತಾರೆ. ಅದರ ದಿಗಂಬರು, ಶ್ವೇತಾಂಬರು ಅಂತ ಮಾಡ್ಕೊಂಡಿರ್ತಾರೆ. ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಆರಾಧಕರಲ್ವಾ ಅವರು? ಅಣ್ಣಪ್ಪ ಸ್ವಾಮಿ ಭಕ್ತರಲ್ವಾ? ದೈವಗಳನ್ನು ನಂಬೋದಿಲ್ವಾ? ಅವ್ರ ಕುಟುಂಬದವ್ರು ಯಾರು ಶಿವನ ಪೂಜೆ ಮಾಡೋದಿಲ್ವಾ? ಈಕೆ ಆತ ಜೈನರು ಕೊಟ್ಟರು, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ, ಕಲ್ಲು ಹೊಡೆಯೋಕೆ. ಈಕೆನೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಮಟ್ಟಣ್ಣ ನಾವು ಎಲ್ಲ ಸೇರಿ ದೇವಸ್ಥಾನ ಕಲ್ಲು ಹೊಡೆಯೋದು ಬೇಕಾದ್ರೆ ಕಲ್ಲು ಹೊಡೆಯೋಣ, ಜೈಲಿಗೆ ಹೋದರೂ ಪರವಾಗಿಲ್ಲ ಅಂತ. ಈಗ ಕೇಳಿದ್ರೆ ಆಸ್ತಿ ಅಲ್ಲ, ಆಸ್ತಿ ಅಲ್ಲ, ಆಸ್ತಿ ಬೇಕಾಗಿತ್ತು ಅಂತಾಳೆ. ಯಾವ ಆಸ್ತಿ, ಯಾಕೆ ಈಕೆ ಕೊಡಬೇಕು, ಯಾರು ಕೊಡಬೇಕು, ಯಾರು ಮಾಡಿದ್ದಾರೆ, ಮಾರಾಟ ಮಾಡಿದ್ದಾರೆ, ಯಾವುದಕ್ಕೂ ಕ್ಲಾರಿಟಿ ಇಲ್ಲ. ಕೇಳಿದರೆ ಮಟ್ಟಣ್ಣ ಹೇಳ್ಕೊಟ್ಟ, ಆಮೇಲೆ ತಿಮರೋಡಿ ಹೇಳ್ಕೊಟ್ಟ ಅಂತ ಕತೆ ಹೇಳ್ತಾಳೆ. ಪಾಪ ಇಬ್ಬರು ಹುಡುಗರು SrikanthKote, ಭಾವನಾಗೌಡ ಯಾರೂ ಮಾಡಲಾರದ ಕೆಲಸ ಮಾಡಿದ್ರಿ. ಒಂದು ಯೂಟ್ಯೂಬ್ನವ್ರಿಗಿರುವಂಥ ಸೀಮಿತ ವ್ಯಾಪ್ತಿ ಇದೆಯಲ್ಲ, ಭಾಳ ಕಷ್ಟ ಅದು ನಿಭಾಯಿಸೋದೇ ಕಷ್ಟ. ಅದಕ್ಕಿಂತ ಬರುವಂಥ ರೆವೆನ್ಯೂದಿಂದ ಚಾನಲ್ ನಡ್ಸೋಕ್ಕಾಗೋದಿಲ್ಲ, ಬಸ್ ಚಾರ್ಜಿಗೆ ದುಡ್ಡು ಉಳಿಯೋದಿಲ್ಲ, ಕಾರು ಅಂತೂ ಬಿಟ್ಬಿಡಿ, ಕಾರು ಗೀರೆಲ್ಲ ಸಾಧ್ಯವೇ ಇಲ್ಲ. ನೀವೇನಾದರೂ ಎಡಿಟ್ರು ಉಳಿದ ಸ್ಟಾಫ್ಗಳನ್ನು ಅಪಾಯಿಂಟ್ ಮಾಡಿಕೊಂಡ್ರೆ ಸಂಬಳ ಕೊಡಲಿಕ್ಕಾಗೋದಿಲ್ಲ. ರೋಲ್ ಕಾಲ್ ಮಾಡೋರಿದ್ದರೆ, ರಾಜಕಾರಣ ಮಾಡ್ಕೊಳ್ಳೋದಿದ್ದರೆ ಅದು ಬೇರೆ ವಿಚಾರ. ಅದನ್ನು ನೀವು ಟೂಲ್ ಕಿಟ್ ರೀತಿಯಾಗಿ ದಂಧೆ ಮಾಡೋರಿಗೆ ಬೇರೆ ವಿಚಾರ. ಅಂತ ಮಾಡಿದವರೆಲ್ಲ ಸಿಕ್ಕಿಬಿದ್ದಿದ್ದಾರೆ, ಹೊಡೆತ ತಿಂದು ಈಗಾಗಲೇ ಎಲ್ಲೆಲ್ಲಿ ಹೋಗ್ಬೇಕು ಹೋಗಿದ್ದಾರೆ. ನಿಯತ್ತಾಗಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ಆದರ್ಶಕ್ಕೋಸ್ಕರ ಸಿದ್ಧಾಂತಕ್ಕೋಸ್ಕರ ಕೆಲಸ ಮಾಡ್ತೀನಿ ಅನ್ನೋರಿಗೆ ಆ ವ್ಯಾಪ್ತಿಯಲ್ಲಿ ನೀವು ಒಂದು ಚಾನಲ್ ನಡೆಸೋದೇ ಕಷ್ಟ. ಅಂಥದ್ರಲ್ಲಿ ಇವ್ರು ಹೋಗಿ ಸುಜಾತ ಭಟ್ನ ಹಿಡ್ಕೊಂಡು ಸತ್ಯವನ್ನು ಮಾತಾಡಿಸ್ತಾರೆ. ಅಲ್ಲಿ ಮತ್ತೆ ಆಕೆ ವಿಷಯ ಅಂತಾರೆ ಶುರು, ಆಕೆ ಎಲ್ಲ ವಿಷಯವನ್ನು ಬಾಯ್ಬಿಡ್ತಾರೆ. ಈ ಯೂಟ್ಯೂಬರ್ ಮಾಡಿದ್ದನ್ನು ಎಲ್ಲ ಚಾನಲ್ನವ್ರು ಹಾಕಬೇಕಾಯ್ತು. ಯೂಟ್ಯೂಬನ್ನು ಅಷ್ಟು ನೀವು ಹಗುರವಾಗಿ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಹೇಳಿದೆ. ಹಾಗಂತ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಕೆಲಸ ಮಾಡಿಲ್ವಾ? ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. AjitHanumakkanavar ನಿರಂತರವಾಗಿ 1.5 ತಿಂಗಳಿಂದ ಇದರ ಹಿಂದೆ ಬೆನ್ನು ಹತ್ತಿ ನಿರಂತರವಾಗಿ ಕೆಲಸ ಮಾಡಿದ್ದರಿಂದಾಗಿ ಈ ಅರವಿಂದು, PublicTVArvind ಪ್ರತಿಯೊಂದು ವಿಷಯದಲ್ಲಿ ವಿಶ್ಲೇಷಣೆ ಮಾಡೋದರಲ್ಲಿ, ಆಮೇಲೆ ShobhaMalavalli ರಿಪಬ್ಲಿಕ್ ಟಿವಿಯಲ್ಲಿ, RanganathBharadwaj TV9ನಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವರೆಲ್ಲ ಬೆನ್ನ ಹತ್ತಿ ಹೋಗಿದ್ರೆ ಏನಾಗ್ತಿತ್ತು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇವರೆಲ್ಲ ಕೂಡ SIT ತನಿಖೆಯ ಇಂಚಿಂಚನ್ನು ಮಾಹಿತಿ ಕಲೆ ಹಾಕೋದಲ್ಲದೆ ಸುಳ್ಳು ಏನಿದೆ, ಈತನ ಜೊತೆ ಯಾರಿದ್ದಾರೆ, ಯಾರಿದನ್ನು ಕರ್ಕೊಂಬಂದಿರ್ಬೋದು, ಇವ್ರು ಏನೇನು ಚಲನವಲನಗಳು, ಇವ್ರ ಹಿಂದೆ ಯಾರಿದ್ದಾರೆ ಅಂತ ಸತ್ಯದ ಬೆನ್ನು ಹತ್ತದೆ ಹೋಗಿದ್ದರೆ ಒಂದು ಧರ್ಮಕ್ಷೇತ್ರದ ಮೇಲೆ ನಿರಂತರವಾಗಿ ನಡೀತಾ ಇರುವಂಥ ಈ ರೀತಿಯ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ ಮುಂದುವರ್ಕೊಂಡೇ ಹೋಗ್ತಾ ಇತ್ತು. ಅದನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇರಲಿಲ್ಲ. ಇವತ್ತು ಇವರೆಲ್ಲ ಧ್ವನಿಯನ್ನೆತ್ತಿದ್ದಕ್ಕಾಗಿ ಒಂದು ಹಂತಕ್ಕೆ ಸತ್ಯದ ಬಾಗಿಲಿಗೆ ಬಂದು ನಿಂತಿದ್ದೇವೆ. ಶಿಕ್ಷೆ ಇವ್ರಿಗೇನು ಫಾಂಸಿ ಹಾಕ್ತೀರಾ? ಯಾವ ಸೆಕ್ಷನಲ್ಲಿ ಫಾಂಸಿ ಹಾಕ್ತೀರಾ? ಇವರು ಮಾಡಿರುವ ಡ್ಯಾಮೇಜ್ ಎಂಥದ್ದು? ಇಡೀ ಹಿಂದೂ ಸಮಾಜಕ್ಕೆ ಇವರು ಒಂದು ರೀತಿಯ ಗೊಂದಲವನ್ನು ಮೂಡಿಸಿ ಯಾವ ಕ್ಷೇತ್ರದ ಹೆಸರನ್ನು ಹೇಳಲಿಕ್ಕೆ ಜನ ಭಯ ಬೀಳ್ತಾ ಇದ್ರು, ಯಾವ ಅಣ್ಣಪ್ಪ ಸ್ವಾಮಿ ಅನ್ಲಿಕ್ಕೆ, ಯಾವ ಮಂಜುನಾಥ ಸ್ವಾಮಿ ಅನ್ಲಿಕ್ಕೆ ಆ ಶಬ್ದಗಳನ್ನು ಬಳಸ್ತಿರಲಿಲ್ವೋ ಅಂಥವ್ರಿಗೆ ಇವರು ಲೀಲಾಜಾಲವಾಗಿ ಹಗುರವಾಗಿ ದೇವಮಾನವ, ನಕಲಿ ದೇವಮಾನವ ಅಂತ ಮಾತಾಡಿ ಬೀದಿಗೆ ತಂದು ನಿಲ್ಲಿಸಿದ್ರಲ್ಲ, ಇವರಿಗೆ ಶಿಕ್ಷೆಯನ್ನು ಕಾನೂನು ಕೊಡತ್ತಾ ಅಥವಾ ನಮ್ಮಂಥ ಭಕ್ತರು ಕೊಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಪ್ರಕರಣ ಮುಗುದಿಲ್ಲ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಇವತ್ತು ಮುಂದಿನ ಸಂಚಿಕೆಯಲ್ಲಿ ಈ ಮುದುಕಿ ಇದೆಯಲ್ಲ, ಈ ಮುದುಕಿ ಬಗ್ಗೆ ಮಾತಾಡ್ತೀನಿ. ವಿಷಯ ತುಂಬ ಇದೆ ಮಾತಾಡೋದು, ಯಾಕೆಂದರೆ ಒಳಗಡೆ ಕೊತ ಕೊತ ಕುದೀತಾ ಇರುತ್ತೆ, ಪ್ರತಿ ದಿವಸ ಅಸಹಾಯಕರಂಗೆ ನರಳ್ತಾ ಇರ್ತೀವಿ ನಾವು. ಇಷ್ಟೆಲ್ಲ ನಡೆದರೂ ಕೂಡ ಸರ್ಕಾರ ಇವತ್ತನಿಗೆ ಸಹಕಾರ ಕೊಡ್ತಾ ಇದೆಯಲ್ಲ, ಒಬ್ಬ ಫಿರ್ಯಾದುದಾರನಿಗೆ ಈ ರೀತಿಯ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಅನ್ನುವಂಥ ಇದರಲ್ಲಿ ದಿಬ್ಬಣ ಕರ್ಕೊಂಡು ಹೋಗ್ತಾರಲ್ಲ ಅಂತ ಸಂಕಟ ಆಗ್ತಾ ಇರುತ್ತೆ. ಅದಕ್ಕೊಂದು ಅಂತ್ಯದ ಸಮಯ ಬಂದಿದೆ. ಏನಾಗಿದೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.